ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ರಂಗೇರಿದೆ ಚುನಾವಣಾ ರಣಕಣ. ಬಿಜೆಪಿ ಅಭ್ಯರ್ಥಿ kota srinivas poojary ಭರ್ಜರಿ ಮತಬೇಟೆಗಿಳಿದಿದ್ದಾರೆ. kota srinivas poojary ಸರಳ ಸಜ್ಜನಿಕೆ ರಾಜಕಾರಣಿ, ಎಂಎಲ್ಸಿ, ಪರಿಷತ್ ವಿಪಕ್ಷ ನಾಯಕ ಕೂಡ ಆಗಿದ್ದಾರೆ. ಈಗ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅಭ್ಯರ್ಥಿ ಹಳ್ಳಿ ಹಳ್ಳಿಗೆ ತೆರಳಿ ಕೋಟಾ ಮತಯಾಚನೆ ಮಾಡ್ತಿದ್ದಾರೆ. ಮೂಡಿಗೆರೆಯ ಆಲ್ದೂರು ಸುತ್ತಮುತ್ತ ಕಾರ್ಯಕರ್ತರನ್ನ ಭೇಟಿಯಾಗಿ ಪ್ರಚಾರ ಮಾಡಿದರೆ ಹೋದಲೆಲ್ಲ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಉತ್ತಮವಾದಂಥ ಬೆಂಬಲ ಸಿಗ್ತಾ ಇದೆ. ನೋಡಿ, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಚುನಾವಣಾ ಅಖಾಡ ರಂಗೇರಿದೆ. ಈಗ ಅಲ್ಲಿ ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗಡೆ ಕಣದಲ್ಲಿದ್ದಾರೆ. ಅವರ ವಿರುದ್ಧ kota srinivas poojary ಇದ್ದಾರೆ. ಹೋದ ಕಡೆಯಲ್ಲೆಲ್ಲ ಅದ್ಧೂರಿಯಾದಂಥ ಸ್ವಾಗತ ಕೋಟಾ ಅವರಿಗೆ ಸಿಗ್ತಾ ಇದೆ. ನೋಡಿ, ಈ ಹಿಂದೆ ಸಚಿವರಾಗೂ ಕೂಡ ಕೆಲಸವನ್ನು ಮಾಡಿದಂಥ ಅನುಭವ, ಅದರ ಜೊತೆಗೆ ಅವರ ಸರಳತೆಯಿಂದಲೇ ಹೆಸರುವಾಸಿಯಾದಂಥದ್ದು ಕರಾವಳಿ ಭಾಗದಲ್ಲಿ. ನಿನ್ನೆ ಕೂಡ ಒಬ್ಬ ಬಡ ವ್ಯಾಪಾರಿ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಚುನಾವಣಾ ಖರ್ಚು ಕೊಟ್ಟಿದ್ದು. ಹಾಗಾಗಿನೇ ಈಗ ಎಲ್ಲ ಕಡೆಗಳಲ್ಲೂ ಕೂಡ ಕಾರ್ಯಕರ್ತರು ಅದ್ಧೂರಿಯಾದಂಥ ಸ್ವಾಗತ ಕೋರ್ತಿದ್ದಾರೆ. ಮೂಡಿಗೆರೆಯ ಆಲ್ದೂರಿನಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡಿದ್ದಾರೆ.
ಮಿನಿಸ್ಟರ್ ಆದಾಗ ನಮ್ಮ ದೇವಸ್ಥಾನಕ್ಕೆ ಎರಡು.
ಮಂತ್ರಿಯಾಗಿ, ಈಗ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿ, ನಮ್ಮ ಸರ್ಕಾರದ ಈ- ಈಗ ಒಂದು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಇದು ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಸದಸ್ಯರಾಗಿ. ಹೇಳಿ ಎಂ ಪಿ ಕ್ಯಾಂಡಿಡೇಟ್ ಅವ್ರೀಗ ಇಲ್ಲಿ ನಮ್ಮ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರಕ್ಕೆ ಅವರಿಗೆ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತಗಳನ್ನು ನಿಮ್ಮ ತಂದೆ ತಾಯಿ, ನಿಮ್ಮ ಅಣ್ಣ ತಮ್ಮದಿರು, ಅಕ್ಕಪಕ್ಕ ಮನೆಗಳಿಗೆಲ್ಲ ಹೇಳಿ ಮೋದಿಗೋಸ್ಕರ ನಾವೆಲ್ಲ ಯುವಕರೆಲ್ಲ ನಿಂತು ಓಟ್ ಹಾಕ್ಸ್ಬೇಕು ಇಪ್ಪತ್ತಾರನೇ ತಾರೀಕು ಅಂತೇಳಿ ಹೇಳಿ ಕೇಳ್ಕೊಂತ. ಮುಂದೆ ಮಂತ್ರಿಯಾಗಿ, ಈಗ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿ, ನಮ್ಮ ಸರ್ಕಾರದ ಈ- ಈಗ ಒಂದು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಇದು ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಸದಸ್ಯರಾಗಿ.